ಬೇಳೆ ಪಲ್ಯ. ಇನ್ ಕೇಸ್ ನೀವು ಖಡಕ್ ರೊಟ್ಟಿ ಬೇಕು ಅಂದ್ರೆ ನೋಡಿ, ಬಾಕ್ಸ್ ಬಾಕ್ಸ್ ಇದೆ, 140 ರೂಪಾಯಿ, 10 ರೊಟ್ಟಿ ಬರುತ್ತೆ. ಸಜ್ಜೆ ರೊಟ್ಟಿ, ಖಡಕ್ ರೊಟ್ಟಿ. ಸೊ ರೊಟ್ಟಿ ನೋಡಿ ಬಡಿಯೋದು ಎಷ್ಟು ಕಷ್ಟ ಅಂತ, ಅಷ್ಟು ಈಸಿ ಇಲ್ಲ ರೊಟ್ಟಿ ಬಡಿಯೋದು. ಸೊ ಇಲ್ಲಿ ನೋಡಿ ಸಜ್ಜೆ ರೊಟ್ಟಿ, ಇಲ್ಲಿ ಖಡಕ್ ರೊಟ್ಟಿ. ಆಮೇಲೆ ದಿನಾ ರೊಟ್ಟಿ, ದಿನಾ ರೊಟ್ಟಿ ಇರೋದು.
ನಾವು ಡೈಲಿ ರೊಟ್ಟಿನೇ ಮಾಡೋದು ಊರಲ್ಲಿ ದಿನ ರೊಟ್ಟಿ.
ದಿನಾ ರೊಟ್ಟಿ ಇಲ್ಲದೆ ಏನ್ ನಡೆಯಲ್ಲ. ರೈಸ್ ಕಮ್ಮಿ, ರೊಟ್ಟಿ ಜಾಸ್ತಿ.
ಇಲ್ಲ ರೀ. ಹಾಂ, ರೊಟ್ಟಿ.
ಸರ್ ಹೇಳಿ, ಇದೇನಿದು?
ಬ್ಯಾಳಿ ಪಲ್ಯ, ಹೀರಿಕೆ ಪಲ್ಯ, ಕೋಸಂಬರಿ,
ಇದು ಬೇಳೆ ಪಲ್ಯ. ಇದೇನು ಸರ್? ಇದು ಹೀರೆಕಾಯಿ ಪಲ್ಯ. ಇದೇನು ಸರ್? ಕೋಸಂಬರಿ. ಇದು ರೊಟ್ಟಿ, ರೊಟ್ಟಿದಾಗ ಮೊಸರು.
ಮೊಸರು,
ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನಾವಿವತ್ತು ಗಟ್ಟಿ ಮುಟ್ಟದ ರೊಟ್ಟಿ ಊಟ ತಿನ್ನೋಣ ಅಂತ ಬಂದಿದ್ದೀನಿ. ಸೊ ಇದು ಬಂದ್ಬಿಟ್ಟು ಉತ್ತರ ಕನ್ನಡದ ರೊಟ್ಟಿ ಊಟ. ಸೊ ರೊಟ್ಟಿ ನೋಡಿ ಬಡಿಯೋದು ಎಷ್ಟು ಕಷ್ಟ ಅಂತ, ಅಷ್ಟು ಈಸಿ ಇಲ್ಲ ರೊಟ್ಟಿ ಬಡಿಯೋದು. ನೋಡಿ ಕಿತ್ತೋಗ್ಬಿಡುತ್ತೆ. ಅದೇ ಇದು ಎಕ್ಸ್ಪರ್ಟ್ ಇರೋದ್ರಿಂದನೇ ಅವರು ಇಷ್ಟು ನೀಟಾಗಿ ಬಡಿತಾ ಇದಾರೆ. ನೋಡಿ ಒಂಚೂರು ಏನಾಗಿಲ್ಲ ರೊಟ್ಟಿ. ರೊಟ್ಟಿ ಎಷ್ಟು ಚೆನ್ನಾಗಿ ಬಡಿದೆ, ಕೈ ಬೆರಳೆಲ್ಲ ನೋವು ಬಂದ್ಬಿಡುತ್ತೆ ರೊಟ್ಟಿ ಹೊಡಿಯೋ ಅಷ್ಟರಲ್ಲಿ. 100-200 ರೊಟ್ಟಿ ಬಡಿತಾರೆ ದಿನಕ್ಕೆ. ರೊಟ್ಟಿ ಬಡಿಯೋದು ಒಂದ್ ಕಲೆ. ಒಬ್ಬೊಬ್ರಿಗೆ ಬಡಿಯಕ್ ಬರಲ್ಲ, ಎಲ್ಲ ಕಿತ್ತೋಗ್ಬಿಡುತ್ತೆ. ಸೊ ರೊಟ್ಟಿ ನೋಡಿ. ಸೊ ಈಗ ಬಿಸಿ ಒದ್ದೆ ಬಟ್ಟೆಯಲ್ಲಿ ಅವರು ಈ ತರ ಇದ್ ಮಾಡ್ಬೇಕು, ಅವಾಗ್ಲೇ ಅದು ರೊಟ್ಟಿ ಒಡೆದೋಗಲ್ಲ. ನೋಡಿ ಈ ತರ ಒದ್ದೆ ಬಟ್ಟೆಯಲ್ಲಿ ಆ ತರ ಮಾಡ್ಬೇಕು. ಒದ್ದೆ ಬಟ್ಟೆಲಿ ಏನಕ್ಕೆ ಮಾಡ್ತೀರಾ?
ಒದ್ದೆ ರೊಟ್ಟಿಲಿ ಯಾಕಂದ್ರೆ ರೊಟ್ಟಿ ಇದು ಆಗಲ್ಲಲ್ರಿ, ಒಡ್ದೋಗಲ್ಲ, ಹರಿಯಲ್ಲಲ್ರಿ.
ಒಡೆದೋಗಲ್ಲ ಅಂತ, ಅರಿಯಲ್ಲ ಅಂತ.
ಹಾ, ನೀರ್ ಹಚ್ಚಿದ್ರೆ ಬೈತದ್ರಿ, ಇಲ್ದ್ರ ಬೈಯಲ್ಲದು. ಹಿಟ್ಟು ಬರ್ತದ ಹಂಗೆ ಕಡ್ಯಾಕ್ರಿ.
ಎಣ್ಣೆ ಎಲ್ಲ ಹಾಕಲ್ಲ ರೊಟ್ಟಿಗೆ.
ಎಣ್ಣೆಗೆ ಏನಿಲ್ರಿ, ಹೋಳಿಗಿ ಚಪಾತಿಗ ಎಣ್ಣೆ ರೀ.
ನೋಡಿ ರೊಟ್ಟಿಗೆ ಎಣ್ಣೆನೇ ಇಲ್ಲ ನೋಡಿ, ನೀರಲ್ಲೇನೆ ಬೆಂದೋಯ್ತು.
ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ರೀ.
ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲ ಐತೆ, ಚೆನ್ನಾಗಿ ಮಾಡ್ತಾರೆ. ಇದು ಹೋಳಿಗೆಗೆ,
ಹಾ, ಇದು ಬ್ಯಾಳೆ ಹೋಳ್ಗಿ ರೀ, ಇದು ಶೇಂಗಾ ಹೋಳ್ಗಿ, ಇದು ಆಲೂ ಪರೋಟ ರೀ, ಇದು ರೊಟ್ಟಿ.
ಇದು ರೊಟ್ಟಿ ಎಲ್ಲ ಹೋಮ್ ಮೇಡು, ಎಲ್ಲ ರೆಡಿ ಮಾಡಿ ಇಲ್ಲೇ ಮಾಡೋದು, ಮನೇಲೇ ಮಾಡೋದು ಇವರು. ಶೇಂಗಾ ಹೋಳಿಗೆ, ಬೇಳೆ ಹೋಳಿಗೆ, ಆಲೂ ಪರೋಟಾಗೆ, ರೊಟ್ಟಿಗೆ ನೋಡಿ ಎಲ್ಲ ಇಲ್ಲೇ ಮಾಡೋದು. ತುಂಬಾನೇ ಚೆನ್ನಾಗಿ ಮಾಡ್ತಾರೆ, ಸೂಪರ್ ಆಗಿರುತ್ತೆ. ಸೊ ನೋಡಿ ರೊಟ್ಟಿ ಮಾಡೋದು ಅಷ್ಟು ಈಸಿ ಅಲ್ಲ, ನಾವು ತಿಂತೀವಲ್ಲಿ, ಬಟ್ ಇಲ್ಲಿ ರೊಟ್ಟಿ ಮಾಡೋದು ಖಡಕ್ ರೊಟ್ಟಿ ಮತ್ತೆ ಈ ರೊಟ್ಟಿ ಸಾಫ್ಟ್ ರೊಟ್ಟಿ ಬೇಕು ಅಂದ್ರೆ ನೀವು ಬಿಸಿ ಮಾಡಿ ಅವರು ಇಮಿಡಿಯೇಟ್ ಆಗಿ ಕೊಡ್ತಾರೆ. ಖಡಕ್ ರೊಟ್ಟಿ ಹೆಂಗ್ ಮಾಡ್ತೀರಿ?
ಕಡಕ್ ಇದೇನೆ ಒಂದ್ಸಲ ಹಿಂಗ್ ಬಿರ್ಸ ಬೈಸ್ರ ಕಡಕ್ ಆಗ್ತದೆ.
ಇದೇ ಕೊಡಕ್ಕಾಗ್ಬಿಡುತ್ತೆ ಬಿಟ್ರೆ.
ಹಾ, ಬಳತಕ ಇಟ್ರೆ ಇದೇ ಕಡಕ್ ಆಗುತ್ತೆ.
ಓ
ಹಿಂಗ್ ಅರ್ಯಾಕುರ್ ಬಿ ಕಡಕ್ ಆಗ್ತಾವ್ರಿ.
ಓ ಹಂಗೆ.
ಅಂದ್ರ ವೇಸ್ಟ್ ಇವೆಲ್ಲ ಯಾರಿಗ್ ಕೊಡಲ್ರಿ ಕಸ್ಟಮರ್, ಈಗ ಬಿಸಿ ಬಿಸಿವೇ ಕೊಡ್ತೇವ್ರಿ.
ಹಾ, ಸೊ ಹಿಂಗೆ ಬಿಟ್ರೆ ರೊಟ್ಟಿ ಖಡಕ್ ಆಗ್ಬಿಡುತ್ತೆ, ಬೇರೆ ತೆಗೆದ್ಬಿಟ್ರೆ.
ಹಾ, ಇದೇ ಕಡಕ್ ಆಗ್ತದ್ರಿ ಈಗ ಎಷ್ಟ್ ಬೇಕಾದ್ ಕಡಕ್ ಆಗ್ತದ್ರಿ.
ಹಾ, ಸೊ ಖಡಕ್ ಬೇಡ ಅಂದ್ರೆ ತೆಗೆದ್ಬಿಡೋದು, ಬಿಸಿ ಬಿಸಿ ಸಾಫ್ಟ್ ಆಗಿ ತಿನ್ನೋದು. ಒಳಗೆ ನೋಡಿ ಬಿಸಿ ಬಿಸಿಯಲ್ಲಿ ಹಿಂಗೆ ಇಟ್ಬಿಡ್ತಾರೆ. ಸೊ ಇದು ಮೆತ್ತ ಮೆತ್ತಗೆ ಸಾಫ್ಟ್ ಆಗಿರುತ್ತೆ. ತೋರಿಸಿ ಓನರ್ನ. ಸೊ ಇವರೇ ನಮ್ಮ ಓನರ್. ಸೊ ರೊಟ್ಟಿ ಆರ್ಡರ್ ಮಾಡಿದ್ದೇವೆ. ಸೊ ಏನಿದೆ ಸ್ಪೆಷಲ್ ಇವತ್ತು ಐಟಮ್?
ರೊಟ್ಟಿ, ಚಪಾತಿ, ಹೋಳಿಗೆ, ಅನ್ನ ಸಾಂಬಾರ್, ಚಿತ್ರಾನ್ನ,
ನೋಡಿ ಎಲ್ಲ ಇದೆ, ಚಿತ್ರಾನ್ನ ಎಲ್ಲ ಇದೆ ಇವತ್ತು ಐಟಮು. ಸೊ ಎಲ್ಲ ಐಟಮ್ ಸೂಪರ್ ಆಗಿರುತ್ತೆ ಅಂತ ಹೇಳಿದಾನೆ. ಸೊ ಇದು ಫೇಮಸ್ ಇಲ್ಲಿ ಜೋಳದ ರೊಟ್ಟಿ.
ಜೋಳದ ರೊಟ್ಟಿ.
ಯಾಕಂದ್ರೆ ಉತ್ತರ ಕನ್ನಡದಲ್ಲಿ ಜೋಳದ ರೊಟ್ಟಿ ತಿನ್ಲೇಬೇಕು ನೀವು. ಸೊ ನಾವು ಒಂದು ಜೋಳದ ರೊಟ್ಟಿ ಆರ್ಡರ್ ಮಾಡೋಣ, ಮತ್ತೆ ಒಂದು ಅಕ್ಕಿ ರೊಟ್ಟಿ ಆರ್ಡರ್ ಮಾಡೋಣ. ಸೊ ಇವನು ಆಕ್ಚುಲಿ ಓನರು, ಕೆಲಸ ಎಲ್ಲ ಮಾಡಲ್ಲ, ಮರಿ ಓನರು. ಸೊ ಓನರ್ ಅವ್ರ ಮಗ. ಸೊ ಇಲ್ಲೇ ಓಡಾಡ್ತಿರ್ತಾನೆ. ಸೊ ಓನರ್ ಮಗ ಆಕ್ಚುಲಿ ಕೆಲ್ಸ ಇಟ್ಕೊಂಡ್ಬಿಟ್ಟಿದ್ದಾನೆ ಅಂತ ಅನ್ಕೊಂಡ್ಬಿಡಿ. ಇವ್ರು ಓನರ್ ಅವ್ರ ಮಗ, ಇವ್ರೇನು ಕೆಲಸ ಮಾಡಲ್ಲ, ಬರೀ ಓದೋದು, ತಿನ್ನೋದು, ನಿದ್ದೆ ಮಾಡೋದು. ಏನ್ ಓದ್ತಿದ್ಯಾ? ಯಾವ ಸ್ಟ್ಯಾಂಡರ್ಡ್?
6.
6th standard ಓದ್ತಾ ಇದ್ದಾನೆ. ಹೆಸರು?
ಸಾಗರ್.
ಸಾಗರ್ ಅಂತ ಹೆಸರು. ಸೊ ನೀವು ಅಷ್ಟೇ ರೊಟ್ಟಿ ಊಟ ತಿನ್ನಕ್ ಬಂದಾಗ ಮಾತಾಡ್ಸಿ ನಮ್ಮ ಸಾಗರ್ನ, ತುಂಬಾನೇ ಲೈವ್ಲಿ ಆಕ್ಟಿವ್ ಆಗಿರ್ತಾರೆ.
ರೊಟ್ಟಿ ತಿಂದ್ರೆ ಶಕ್ತಿ ಬರುತ್ತೆ,
ಆಮೇಲೆ ಹೈಟ್ ಹೋಗ್ತಾರಂತ.
ಮತ್ತೆ ಹೈಟ್ ಆಗುತ್ತೆ.
ನೀನು ಅದಕ್ಕೆ ಎಷ್ಟು ಬೇಗ ಹೈಟ್ ಆಗ್ಬಿಟ್ಟಿದ್ಯಾ 6th ಸ್ಟ್ಯಾಂಡರ್ಡ್ಗೆ? ನೋಡಿ ನಾನು ಎಷ್ಟು ಬೇಗ ಹೈಟ್ ಆಗ್ಬಿಟ್ಟಿದ್ದಾನೆ 6th ಸ್ಟ್ಯಾಂಡರ್ಡ್ಗೆ. ಸೊ ನಮ್ಗೆ ರೊಟ್ಟಿ ಬಂದಿದೆ, ಟೇಸ್ಟ್ ಮಾಡೋಣ ಈಗ. ಸರ್ ಹೇಳಿ, ಇದೇನಿದು?
ಬ್ಯಾಳಿ ಪಲ್ಯ, ಹೀರಿಕೆ ಪಲ್ಯ, ಕೋಸಂಬರಿ,
ಇದು ಬೇಳೆ ಪಲ್ಯ. ಇದೇನು ಸರ್? ಇದು ಹೀರೆಕಾಯಿ ಪಲ್ಯ. ಇದೇನು ಸರ್? ಕೋಸಂಬರಿ. ಇದು ರೊಟ್ಟಿ, ರೊಟ್ಟಿದಾಗ ಮೊಸರು.
ಮೊಸರು,
ಸೊ ಉಪ್ಪಿನಕಾಯಿ ಸರ್
ಉಪ್ಪಿನಕಾಯಿ ಸರ್.
ಇಲ್ಲೇ ಇದೆ ನೋಡಿ ಉಪ್ಪಿನಕಾಯಿ. ಮತ್ತೆ ಚಟ್ನಿ ಪುಡಿ. ಸೊ ಚಟ್ನಿ ಪುಡಿ, ಇದೇನು ಚಟ್ನಿ ಇದು?
ಹಿಂಡಿ ಚಟ್ನಿ,
ಹಿಂಡಿ ಚಟ್ನಿ. ಸೊ ಹಿಂಡಿ ಚಟ್ನಿ ಪುಡಿ. ಸೊ ರೊಟ್ಟಿಗೆ ಇದು ಮಿಕ್ಸ್ ಮಾಡ್ಕೊಂಡು ತಿನ್ನೋದಾ?
ಮೊಸರು.
ರೊಟ್ಟಿ ಮೊಸರು ಚಟ್ನಿ ಪುಡಿ, ಇದು ಸೂಪರ್ ಕಾಂಬಿನೇಷನ್.
ಹ್ಮ್ ಹ್ಮ್ ಹ್ಮ್.
ಇದೇ ನಿಮ್ಮ ಹತ್ರ ಫಾಸ್ಟ್ ಮೂವಿಂಗು. ನೋಡಿದ್ರಾ ಹೆಂಗೆ ನಮ್ಮ ಮಿನಿ ಓನರ್ ಆಲ್ರೆಡಿ ಎಲ್ಲ ತಿಳ್ಕೊಂಬಿಟ್ಟವ್ರೆ ಬಿಸ್ನೆಸ್ನ. ಸೊ ಟೇಸ್ಟ್ ಮಾಡಿ ನಾವು ಹೇಳ್ತೀವಿ ಈಗ. ಸರ್ ನಮ್ಮ ಜೊತೆ ಇದ್ದಾರೆ. ಸರ್ ಹೇಳಿ, ನಮಸ್ಕಾರ. ನೀವು ಯಾವ ಊರವರು?
ನಮ್ಮದು ಉತ್ತರ ಕರ್ನಾಟಕ ರೀ, ಕಲಬುರಗಿ.
ಉತ್ತರ ಎಲ್ಲಿ, ಯಾವ ಊರು ಸರ್?
ಕಲಬುರಗಿ ಸರ್.
ಕಲಬುರಗಿ. ಸೊ ಕಲಬುರಗಿಯಿಂದ ಬಂದು ಬೆಂಗಳೂರಲ್ಲಿ ಉತ್ತರ ಕನ್ನಡದ ಹೋಟೆಲ್ ನಡೆಸ್ತಾ ಇದ್ದಾರೆ. ಸರ್ ಇಲ್ಲಿ ಎಷ್ಟು ವರ್ಷದಿಂದ ನಡೆಸ್ತಿದ್ದೀರಾ?
ಸರ್ ಇಲ್ಲಿ ಬಂದು ಒಂದು ವರ್ಷ ಆಯ್ತು ರೀ.
ಒಂದು ವರ್ಷ ಆಯ್ತು. ಸೊ ಒಂದು ವರ್ಷದಿಂದ ನಡೆಸ್ತಾ ಇದ್ದಾರೆ. ಸೊ ಹೆಂಗಿದೆ ಸರ್ ಇಲ್ಲಿ ರೆಸ್ಪಾನ್ಸ್? ಜನ ಬರ್ತಾ ಇದಾರೆ, ತುಂಬಾ ಇಷ್ಟಪಡ್ತಿದಾರಲ್ಲ ರೊಟ್ಟಿ ಊಟ?
ಜನ ಬರ್ತಾರೆ ಸರ್, ಇಷ್ಟಪಡ್ತಾರೆ ರೊಟ್ಟಿ ಊಟ
ಸೊ ರೊಟ್ಟಿ ಊಟ ದಿಲ್ಲಿವರೆಗೂ ಇಷ್ಟ ಆಗುತ್ತೆ. ಯಾರಿಗೆ ಇಷ್ಟ ಆಗಲ್ಲ ಇಲ್ಲಿ ರೊಟ್ಟಿ ಊಟ? ರೊಟ್ಟಿ ಊಟ ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು, ಎಲ್ಲರೂ ಅಂತಾರೆ.
ಸರ್, ಎಲ್ಲರೂ ಉಣ್ತಾರೆ, ಎಲ್ಲ ಊಟ ಮಾಡ್ತಾರೆ.
ಸೊ ಎಲ್ರಿಗೂ ಫೇಮಸ್ ರೊಟ್ಟಿ ಊಟ ಅಂದ್ರೆ.
ಹೌದು
ಸೊ ಜೋಳದ ರೊಟ್ಟಿ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಸೊ ಜೋಳದ ರೊಟ್ಟಿ ಹೆಂಗ್ ಮಾಡ್ತಾರೆ ಸರ್? ಏನು ಇದು?
ಸರ್, ಕೈಯಿಂದ ಬಡಿತಾರೆ ಜೋಳದ ರೊಟ್ಟಿ.
ಕೈಯಿಂದ ಬಡಿಯೋದು.
ನಮ್ಮ ಕಡೆಯಿಂದ ರೊಟ್ಟಿ ಸ್ಪೆಷಲ್ ಸರ್.
ಸೊ ಬಡಿಯೋದು ತುಂಬಾನೇ ಕಷ್ಟ ಆಕ್ಚುಲಿ, ಎಲ್ಲ ಕಿತ್ತೋಗತ್ತೆ ಅಂತಾರೆ.
ಕಷ್ಟ.
ಬಟ್ ಈ ಕಲೆ ಎಲ್ರಿಗೂ ಬರಲ್ಲ, ರೊಟ್ಟಿ ಮಾಡೋರ್ಗೆ ಬರೋದು. ಸೊ ರೊಟ್ಟಿ ಅಂದ್ರೆ ಸೂಪರ್ ಆಗಿರುತ್ತೆ ಅಂತ ಹೇಳಿದ್ದಾರೆ. ಸೊ ರೊಟ್ಟಿ ಆರ್ಡರ್ ಮಾಡಿದ್ದೀನಿ, ಒಂದು ಅಕ್ಕಿ ರೊಟ್ಟಿ ಆರ್ಡರ್ ಮಾಡಿದ್ದೀನಿ. ಸೊ ಇಲ್ಲಿ ಮೀಲ್ಸ್ ಎಲ್ಲ ಸಿಗತ್ತೆ ಅಲ್ವಾ ಸರ್? ಊಟ ಎಲ್ಲ ಸಿಗತ್ತೆ, ಉತ್ತರ ಕನ್ನಡದ ಊಟ.
ಹೌದು ಸರ್. ಹಾಂ ಸರ್, ಹಾಂ, ಉತ್ತರ ಕನ್ನಡ.
ಸೊ ಉತ್ತರ ಕನ್ನಡದ ಊಟ ಸಿಗತ್ತೆ. ಬೇರೆ ಏನೇನು ಸಿಗತ್ತೆ ಸರ್?
ಹೋಳಿಗೆ, ಹೋಳಿಗೆ, ಬೇಳೆ ಹೋಳಿಗೆ, ಶೇಂಗಾ ಹೋಳಿಗೆ, ಆಮೇಲೆ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ.
ಹೋಳಿಗೆ ಸಿಗತ್ತೆ, ಶೇಂಗಾ ಹೋಳಿಗೆ, ಬೆಳೆ ಹೋಳಿಗೆ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲ ಸಿಗತ್ತೆ.
ಹಾಂ ಸರ್, ಚಿತ್ರಾನ್ನ, ವೈಟ್ ರೈಸ್, ಸಾಂಬಾರು,
ಓಕೆ ಓಕೆ. ಚಿತ್ರಾನ್ನ, ವೈಟ್ ರೈಸ್, ಸಾಂಬಾರು ಇದೆಲ್ಲ ಸಿಗತ್ತೆ ಇಲ್ಲಿ.
ತರಕಾರಿ ಎರಡು ಇರುತ್ತೆ. ತರಕಾರಿ ಎರಡು ದಿನ, ಒಂದು ಬೇಳೆ ಪಲ್ಯ, ಒಂದು ತರಕಾರಿ ಪಲ್ಯ ಎರಡು ಇರುತ್ತೆ.
ದಿನ ಎರಡೆರಡು ರೀತಿ ತರಕಾರಿ ಪಲ್ಯ. ಹಾಂ ಹಾಂ, ಸಪ್ರೇಟ್ ಇರುತ್ತೆ ಒಂದೊಂದು.
ಬೇರೆ ಬೇರೆ ಸಪ್ರೇಟ್ ಸಪ್ರೇಟ್. ಹಾಂ ರೀ, ಕೊಸಂಬರಿ ಇರುತ್ತೆ, ಒಂದು ಚಟ್ನಿ ಇರುತ್ತೆ, ಟೊಮಾಟೊ ಚಟ್ನಿ ಇರುತ್ತೆ.
ಹಾಂ ಹಾಂ, ಟೊಮೊಟೊ ಚಟ್ನಿ, ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ ದಿನ.
ಆಮೇಲೆ ಹಾಂ, ಡಿಫ್ರೆಂಟ್ ಡಿಫ್ರೆಂಟ್ ಆಯಿತು.
ತುಂಬ ಹಾಂ, ಉಳ್ಳಾಗಡ್ಡಿ ಫೇಮಸ್, ಉಳ್ಳಾಗಡ್ಡಿ ಚಟ್ನಿ.
ಉಳ್ಳಾಗಡ್ಡಿ ಚಟ್ನಿ ಇರುತ್ತೆ,
ಇವತ್ತು ಯಾವ ಚಟ್ನಿ ಸರ್ ಇದು?
ಮೊಸರು, ಉಪ್ಪಿನಕಾಯಿ ಸರ್. ಅದು ಹೀರೆಕಾಯಿ,
ಹಾಂ, ಹೀರೆಕಾಯಿ ಚಟ್ನಿ. ಸೊ ಈ ಥರ ಇರುತ್ತೆ ಇಷ್ಟೊಂದು.
ಉಪ್ಪಿನಕಾಯಿ, ಶೇಂಗಾ ಹಿಂಡಿ ಎಲ್ಲ ಇರುತ್ತೆ
ಉಪ್ಪಿನಕಾಯಿ, ಇಲ್ಲಿ ಶೇಂಗಾದ ಚಟ್ನಿ ಎಲ್ಲ ಇದೆ. ಸೊ ಇದೆಲ್ಲ ತುಂಬಾನೇ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್. 7 ವರ್ಷದಿಂದ ಮಾಡ್ತಿದ್ದಾರೆ ರೊಟ್ಟಿ. ಸೊ ರೊಟ್ಟಿ ಅಂದ್ರೆ ಫೇಮಸ್ ಅಲ್ಲ ಸರ್, ರೊಟ್ಟಿ ಎಲ್ಲರಿಗೂ ಇಷ್ಟ ಆಗುತ್ತೆ.
ಸರ್. ಸ್ಪೆಷಲ್ ಎಲ್ಲ ಇರ್ತವೆ ಸರ್.
ಸೊ ರೊಟ್ಟಿ ತಿಂದ್ರೆ ತುಂಬಾ ಶಕ್ತಿ ಅಂತಾರೆ. ನಾನು ಆಲ್ರೆಡಿ ಮಿನಿ ಓನರ್ ಹತ್ರ ಮಾತಾಡಿದ್ದೆ ನಾನು.
ಸರ್ ಮಾಡಿ ನೀವು ಊಟ ಮಾಡಿ ನೋಡಿ, ಶಕ್ತಿ ಬರುತ್ತೆ ಇಲ್ಲ.
ಹೌದಾ, ತುಂಬಾನೇ ಶಕ್ತಿ, ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು.
ಅದು ಕೋಲ್ಡ್ ರೊಟ್ಟಿ, ಕೋಲ್ಡ್.
ಕೋಲ್ಡ್.
ಸೊ ಸಮ್ಮರಲ್ಲಿ ನೀವು ಬೇಸಿಗೆ ಕಾಲದಲ್ಲಿ ಬಂದಾಗ ತಿನ್ಬೇಕು ರೊಟ್ಟಿನ, ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ, ತುಂಬಾ ಶಕ್ತಿನೂ ಅಷ್ಟೇ ಒಳ್ಳೇದು ಸರ್.
ಚೆನ್ನಾಗಿರುತ್ತೆ. ನಾವು ಡೈಲಿ ರೊಟ್ಟಿನೇ ಮಾಡೋದು ಊರಲ್ಲಿ, ದಿನ ರೊಟ್ಟಿ.
ಆಮೇಲೆ ದಿನಾ ರೊಟ್ಟಿ, ದಿನಾ ರೊಟ್ಟಿ ಇರೋದು, ದಿನಾ ರೊಟ್ಟಿ ಇಲ್ಲದೆ ಏನ್ ನಡೆಯಲ್ಲ. ರೈಸ್ ಕಮ್ಮಿ, ರೊಟ್ಟಿ ಜಾಸ್ತಿ.
ಇಲ್ಲ ರೀ. ಹಾಂ, ರೊಟ್ಟಿ
ಆಮೇಲೆ ಎಷ್ಟು ರೂಪಾಯಿ ಸರ್ ಇದು ರೊಟ್ಟಿ ಊಟ?
80 ಸರ್.
80 ರೊಟ್ಟಿ ಊಟ. ಬರೀ ರೊಟ್ಟಿ ಆದ್ರೆ
ಅದೇ 4 ರೊಟ್ಟಿ ಬರುತ್ತೆ ಸರ್.
4 ರೊಟ್ಟಿ ಬರ್ತದೆ. Okay okay. So 80 meals ಅಂದ್ರೆ 80, ರೊಟ್ಟಿ ಅಂದ್ರೆ 50. ಬರೀ ರೊಟ್ಟಿ ಅಂದ್ರೆ ಬರೀ ರೊಟ್ಟಿ ಅಂದ್ರೆ 50.
ಬರೀ ರೊಟ್ಟಿ ಅಂದ್ರೆ 50 ಸರ್.
ಸೊ ಇದು ಅವರ ಸ್ಪೆಷಾಲಿಟಿ. ಸೊ ನಾವೀಗ ಟೇಸ್ಟ್ ಮಾಡೋಣ, ಟೇಸ್ಟ್ ಮಾಡಿ ಹೇಗಿದೆ ಅಂತ ನೋಡೋಣ. ಆಮೇಲೆ ನೀವು ಖಡಕ್ ರೊಟ್ಟಿನೂ ಸೆಲ್ ಮಾಡ್ತೀರಲ್ಲ ಸರ್, ಅದೇಂಗೆ ಸರ್ ಕವರು?
ಹಾಂ, ಮಾಡಿದೆ ಸರ್. ಅದು 140 ಸರ್, 140.
140 ಖಡಕ್ ರೊಟ್ಟಿ ತೋರಿಸ್ತೀನಿ ನಿಮ್ಗೆ. ಖಡಕ್ ರೊಟ್ಟಿ ಅದು ಪ್ಯಾಕೆಟ್ ಅಲ್ಲಿ ತಂದು ತಂದು ತೋರಿಸ್ತಾರೆ.
ತೊಂಬ ರೊಟ್ಟಿ
ಖಡಕ್ ರೊಟ್ಟಿ ಕೊಡಿ ಕೈಗೆ, ಇದೆ ನಮ್ಮ ಕ್ಯಾಪ್ಷನ್. ಸೊ ಇಲ್ಲಿ ನೋಡಿ ಸಜ್ಜೆ ರೊಟ್ಟಿ, ಇಲ್ಲಿ ಖಡಕ್ ರೊಟ್ಟಿ. ಸೊ ನೀವೇನೋ ಬೇಕಿದ್ರೆ ನಾನು ನಂಬರ್ ಹಾಕ್ತೀನಿ ಸರ್, ನಾನು ಕಾಂಟ್ಯಾಕ್ಟ್ ಮಾಡಿ ಪಾರ್ಸೆಲ್ ತಗೊಳ್ಳಿ. ಯಾಕಂದ್ರೆ ರೊಟ್ಟಿ ಊಟ ಎಲ್ಲ ಕಡೆ ಸಿಗಲ್ಲ. ಖಡಕ್ ರೊಟ್ಟಿ ಊರಿಂದ ಮಾಡ್ಕೊಂಡ್ ತಗೊಂಬರ್ತಾರೆ. ಸರ್ ಎಷ್ಟು ಸರ್ ಇದು ಖಡಕ್ ರೊಟ್ಟಿ?
140 ಸರ್.
ಎಷ್ಟು ಪೀಸ್ ಇರುತ್ತೆ?
10 ಸರ್.
10 ಪೀಸು 140. ಇದು ಸರ್?
ಅದು ಸೇಮ್ ಸರ್.
ಇದು ಸೇಮು 10 ಪೀಸ್ಗೆ 140 ರೂಪಾಯಿ ಅಷ್ಟೇ. ನೋಡಿ, ತುಂಬಾ ಒಳ್ಳೇದು ಆರೋಗ್ಯಕ್ಕೆ. ಇದನ್ನ ನೀವು ಹಂಗೆ ಹಿಂಡಿ ಹಂಗೆ ಪಲ್ಯ ಮಾಡಿ ಹಂಗೆ ತಿನ್ನೋದಾ?
ಹಾಂ, ಪ್ಯಾಕ್ ಮಾಡಿ ಸರ್. ಹಾಂ ಹಾಂ, ತಿನ್ನೋ ಸರ್.
ಏನ್ ಬಿಸಿ ಗಿಸಿ ಏನು ಮಾಡೋದು ಬೇಡ, ಹಂಗೆ ತಿಂತಾರದೆ, ಏನು ಬಿಸಿ ಮಾಡ್ಕೊಳ್ಳೋದೇನಿಲ್ಲ.
ಏನಿಲ್ಲ ಸರ್, ನಮ್ಮ ಕಡೆ ಹಂಗಿತ್ತು.
ಖಡಕ್ ರೊಟ್ಟಿ ಹಿಂಗೆ ಅಮ್ಕದು ಮೊಸರು ಹಾಕೊಂಡು ತಿಂತಾರದೆ.
ಹಾಂ, ಅಷ್ಟೇ. ಮೊಸರು ಸಾಂಬಾರು, ಬಿಸಿ ಸಾಂಬಾರು.
ಮೊಸರು ಸಾಂಬಾರ್, ಬಿಸಿ ಸಾಂಬಾರ್ ಹಾಕೊಂಡು ತಿಂತಾರೆ. ತುಂಬಾನೇ ಸೂಪರ್ ಆಗಿದೆ ನೋಡಿ. ಸಜ್ಜೆ ರೊಟ್ಟಿ, ಖಡಕ್ ಜೋಳದ ರೊಟ್ಟಿ. ಸೊ ಇನ್ ಕೇಸ್ ಬೇಕಿದ್ರೆ ಸರ್ ಹತ್ರ ಆರ್ಡರ್ ಮಾಡಿ. ಸೊ ನಂಬರ್ ಕೊಟ್ಟಿರ್ತೀನಿ, ತುಂಬಾನೇ ಸೂಪರ್ ಆಗಿರುತ್ತೆ. ಸೊ ಬನ್ನಿ ಈಗ ಟೇಸ್ಟ್ ಮಾಡೋಣ ಅಕ್ಕಿ ರೊಟ್ಟಿ. ಸೊ ಅಕ್ಕಿ ರೊಟ್ಟಿಲಿ ನೋಡಿ ಒಳ್ಳೆ ಸೊಪ್ಪೆಲ್ಲ ಹಾಕಿದ್ದಾರೆ. ಪ್ಲೇನ್ ಅಕ್ಕಿ ರೊಟ್ಟಿ ಎಲ್ಲ ಇದು, ಸೊಪ್ಪೆಲ್ಲ ಇದೆ, ತುಂಬಾನೇ ಒಳ್ಳೇದು. ಅಂದ್ರೆ ತೆಳುವಾಗಿರುತ್ತೆ, ಬೇರೆ ಕಡೆ ಎಲ್ಲ ದಪ್ಪ ದಪ್ಪಗಿರುತ್ತೆ. ಸೊ ಇಲ್ಲಿ ತೆಳು ಅಕ್ಕಿ ರೊಟ್ಟಿ. ಸೊ ಫಸ್ಟು ಹೀರೆಕಾಯಿ ಪಲ್ಯ, ತುಂಬ ಚೆನ್ನಾಗಿದೆ. ಸೊ ಹೀರೆಕಾಯಿ ಪಲ್ಯದಲ್ಲಿ ನೋಡ್ಬೋದು ನೀವು, ಹುಚ್ಚೆಳ್ಳು ಅಂತ ಹೇಳ್ತಾರೆ. ಈ ಲೈನ್ ಲೈನ್ ಅಂತ ಕಾಣ್ತಿದೆ ಇಲ್ಲಿ, ಕೂದಲು ಕೂದಲು ತರ ಇದೆ, ಕೂದಲು ಅನ್ಕೊಂಬೇಡಿ, ಇದು ಹುಚ್ಚೆಳ್ಳು. ಇದು ಫೇಮಸ್ ಉತ್ತರ ಕನ್ನಡದ ಊಟದಲ್ಲಿ, ಯಾವುದೇ ಪಲ್ಯದಲ್ಲಿ ಆದ್ರೂ ನೀವು ನೋಡ್ಬೋದು. ಇದು ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ ಆರೋಗ್ಯಕ್ಕೆ. ಟೇಸ್ಟ್ ಅಷ್ಟೇ, ನೀವು ಬೇರೆ ಥರ ಮಸಾಲೆ ಜಾಸ್ತಿ ಅನ್ಸಲ್ಲ ನಿಮಗೆ. ಉತ್ತರ ಕನ್ನಡ ಊಟ ಅಂದರೆ ಸೂಪರು, ಅಂದರೆ ಲೈಟ್ ಆಗಿರುತ್ತೆ. ಅಂದರೆ ಖಾರ ಬಂದ್ಬಿಟ್ಟು ಉಪ್ಪಿನಕಾಯಿ ಇರುತ್ತೆ, ಬಟ್ ಈ ಪಲ್ಯದಲ್ಲಿ ಅಷ್ಟು ಖಾರ ಇಲ್ಲ. ತುಂಬಾ ಸಟಲ್ ಆಗಿದೆ, ತುಂಬ ಲೈಟ್ ಆಗಿದೆ, ಮತ್ತು ಶಕ್ತಿಗೂ ಆರೋಗ್ಯಕ್ಕೆ ಒಳ್ಳೇದು. ಸೊ ಉಪ್ಪಿನಕಾಯಿ ಮತ್ತು ಚಟ್ನಿ, ಶೇಂಗಾ ಚಟ್ನಿ ಪುಡಿ, ಸೊ ಇದನ್ನೆಲ್ಲ ಹಾಕೊಳ್ಳೋಣ. ಆಮೇಲೆ ಇದನ್ನ ತಿನ್ನೋ ರೀತಿ ಹೆಂಗೆ ಅಂದರೆ, ಶೇಂಗಾ ಪುಡಿನ ಒಂಚೂರು ಮೊಸರು ಹಾಕೊಬೇಕು. ಮೊಸರು ಹಾಕೊಂಡು ಎರಡು ಮಿಕ್ಸ್ ಮಾಡಿ ಒಂಚೂರು ಉಪ್ಪಿನಕಾಯಿ ಹಿಂಗೆ ಅಜ್ಜಿ ಹಿಂಗೆ ತಿನ್ಬೇಕು. ಪಾ ಸೂಪರ್. ಶೇಂಗಾ ಪುಡಿ ಅಂತೂ, ಶೇಂಗಾ ಚಟ್ನಿ ಪುಡಿ ಸೂಪರ್ ಆಗಿದೆ. ನಂಗಂತೂ ತುಂಬಾನೇ ಇಷ್ಟ ಆಯಿತು. ಉತ್ತರ ಕನ್ನಡ ಊಟ ಮಿಸ್ ಮಾಡಲೇಬೇಡಿ, ಎಲ್ಲೇ ಆದ್ರೂ ದಯವಿಟ್ಟು ಟ್ರೈ ಮಾಡಿ, ತುಂಬಾನೇ ಆರೋಗ್ಯ ಒಳ್ಳೇದು. ಸೊ ಇಲ್ಲಿ ಬೇಳೆ ಪಲ್ಯ ಬೇರೆ ಇದೆ. ಬೇಳೆ ಪಲ್ಯ ನೋಡಿ, ಇದು ಬಂದ್ಬಿಟ್ಟು ಬೇಳೆ ಪಲ್ಯಕ್ಕೆ ಸೊಪ್ಪೆಲ್ಲ ಹಾಕಿದ್ದಾರೆ, ಮೆಂತ್ಯ ಸೊಪ್ಪು ಹಾಕಿದ್ದಾರೆ. ಸೊ ಮೆಂತ್ಯ ಸೊಪ್ಪು ನೋಡಿ, ಟೇಸ್ಟ್ ಮಾಡೋಣ ಈಗ.
ಇದು ಸ್ವಲ್ಪ ಸ್ಪೈಸಿ ಅನ್ಸುತ್ತೆ. ಹಸಿಮೆಣಸಿಗೆ ಹಾಕಿದ್ರೆ ಅನ್ಸುತ್ತೆ ರುಬ್ಬಿ. ಇದು ಸಖತ್ತಾಗಿದೆ. ಸೊ ಆರೋಗ್ಯಕ್ಕೆ ಒಳ್ಳೇದೇ ಸಿಗುತ್ತೆ ಉತ್ತರ ಕನ್ನಡ ಊಟದಲ್ಲಿ ಯಾವಾಗ್ಲೂ. ಅವರು ಜಾಸ್ತಿ ಆಯಿಲ್ ಯೂಸ್ ಮಾಡಲ್ಲ, ಜಾಸ್ತಿ ಅಂದರೆ ಟೇಸ್ಟಿಂಗ್ ಪೌಡರ್, ಖಾರ ಅದೆಲ್ಲ ಏನಿಲ್ಲ. ಖಾರ ಇರುತ್ತೆ ನಿಜ, ಬಟ್ ಆಯಿಲ್ ಜಾಸ್ತಿ ಯೂಸ್ ಆಗಲ್ಲ. ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆ ಊಟ ಅಂತ ಹೇಳ್ಬೋದು, ಯಾಕಂದರೆ ತುಂಬ ಶಕ್ತಿ ಕೊಡುವಂಥ ಊಟ. ಆಮೇಲೆ ಪಲ್ಯನೂ ಕೊಡ್ತಾರೆ ನೋಡಿ, ಸೌತೆಕಾಯಿ ಕೋಸಂಬರಿದ. ಸೂಪರ್. ನಂಗಂತೂ ತುಂಬ ಇಷ್ಟ ಆಯ್ತು ಇದು. ಸೊ ನೆಕ್ಸ್ಟ್ ನಾವು ಈಗ ರೊಟ್ಟಿ ಊಟಕ್ಕೆ ಶಿಫ್ಟ್ ಆಗೋಣ. ಸೊ ಜೋಳದ ರೊಟ್ಟಿ ಊಟ. ಸೊ ಇದು ನೋಡಿ, ಜೋಳದ ರೊಟ್ಟಿ ಎರಡು ಕೊಡ್ತಾರೆ ಒಂದು ಪ್ಲೇಟಲ್ಲಿ. ಸೊ ಇದು ಅಷ್ಟೇನೆ, ತುಂಬ ತೆಳುವು ಇದೆ. ಮತ್ತೆ ಹಿಂಗೆ ಕದ್ದರೆ ನೋಡಿ ಅದು. ಇವಾಗ ಫಸ್ಟ್ ಬಂದ್ಬಿಟ್ಟು ನಾವು ಹೀರೆಕಾಯಿ ಪಲ್ಯದ ತಿನ್ನೋಣ. ಸೊ ಜೋಳದ ರೊಟ್ಟಿ ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು, ಅಂದರೆ ತುಂಬ ಕೋಲ್ಡ್, ಈ ಹೀಟ್ ಸೀಸನ್ಗೆ, ಸಮ್ಮರ್ ಸೀಸನ್ಗೆ ತುಂಬಾನೇ ಒಳ್ಳೇದು ಅಂತ ಹೇಳ್ಬೋದು. ಮತ್ತೆ ಜೋಳದ ರೊಟ್ಟಿ ತುಂಬ ಶಕ್ತಿ ಇರುತ್ತೆ. ಲೈಕ್ ಎಲ್ಲರೂ ಜೋಳದ ರೊಟ್ಟಿ ತಿನ್ನೋರ್ಗೆ ಹೇಳ್ಬೋದು, ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ ತುಂಬ ಒಳ್ಳೇದು. ಸೊ ಅದೇ ಪಲ್ಯ ಕೊಟ್ಟಿದ್ದಾರೆ, ಹೀರೆಕಾಯಿ ಪಲ್ಯ ಮತ್ತೆ ಬೇಳೆ ಇದಿದೆ, ಮತ್ತೆ ಒಂದು ಕೋಸಂಬರಿ, ಚಟ್ನಿ ಪುಡಿ, ಉಪ್ಪಿನಕಾಯಿ. ಸೊ ಫಸ್ಟ್ ಹೀರೆಕಾಯಿ ಪಲ್ಯ. ಸೂಪರ್ ಆಗಿದೆ ಜೋಳದ ರೊಟ್ಟಿ ಹೀರೆಕಾಯಿ ಪಲ್ಯ. ಅಂದರೆ ಶೇಂಗಾ ಚಟ್ನಿ, ಲೈಟ್ನೆಸ್ ಇದು ಅಷ್ಟೇ. ನಿಮಗೆ ಹೊಟ್ಟೆ ಕೆಲವೊಂದು ಕಡೆ ತಿಂದಾಗ ರೋಟಿ ಚಪಾತಿ ಎಲ್ಲ ಹೊಟ್ಟೆ ತುಂಬೋಗುತ್ತೆ, ಬಟ್ ರೊಟ್ಟಿ ಎಲ್ಲ ಅಂತೂ ನೀವು ಖಂಡಿತವಾಗ್ಲೂ ಒಂದು ಆರಾಮಾಗಿ 6 ತಿನ್ಬೋದು, 6-8 ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಲೈಟ್ ಆಗಿದೆ, ಟೇಸ್ಟ್ ಸೂಪರ್ ಆಗಿದೆ. ಸೊ ಬೇಳೆ ಪಲ್ಯ ತಿಂತಾ ಇದ್ದೀನಿ. ಅಲ್ಟಿಮೇಟ್. ಸೊ ರೊಟ್ಟಿನ ಈಗ ಇದನ್ನ ಹಾಕೊಂಡು ಶೇಂಗಾ ಚಟ್ನಿ, ಮಜ್ಜಿಗೆ ಮತ್ತೆ ಇದು ತುಂಬಾ ಚೆನ್ನಾಗಿದೆ. ರೊಟ್ಟಿ ಊಟ ಅಂದ್ರೆ ರೊಟ್ಟಿ ಊಟನೇ ಕಣ್ರಿ, ಬೇರೆ ಯಾವ್ದನ್ನು ಕಾಂಪೀಟ್ ಮಾಡೋಕ್ಕಾಗಲ್ಲ, ಅಷ್ಟು ಸೂಪರ್ ಆಗಿದೆ ಉತ್ತರ ಕನ್ನಡ ಊಟ. ನನಗಂತೂ ತುಂಬಾನೇ ಇಷ್ಟ. ಮರಿ ಓನರು ಹೇಳಿ. ಸೊ ನಿಮ್ಗೆ ಏನು ಇಷ್ಟ ಇದೆ? ಯಾವ ಪಲ್ಯ ಇಷ್ಟ?
ನಮಗೆ ಕೋಸಂಬರಿ.
ಕೋಸಂಬರಿ ತುಂಬಾ ಇಷ್ಟ ಅವ್ರಿಗೆ. ನೋಡಿ, ಕೋಸಂಬರಿ ಅವ್ರಿಗೆ ತುಂಬಾ ಇಷ್ಟ ಆಕ್ಚುಲಿ. ದಿನ ತಿಂತಿರ್ತಾರೆ ಕೋಸಂಬರಿ.
ದಿನ ಮಾಡಲ್ಲ, ಯಾವಾಗ ಒಮ್ಮೆ.
ಸೊ ನೋಡಿದ್ರಲ್ಲ ಇವತ್ತಿನ ರೊಟ್ಟಿ ಊಟ, ನನಗಂತೂ ತುಂಬಾನೇ ಇಷ್ಟ ಆಯ್ತು. ಇಷ್ಟಪಟ್ಟಲ್ಲಿ ದಯವಿಟ್ಟು ಟ್ರೈ ಮಾಡಿ, ಒಂದ್ಸಲ ಟ್ರೈ ಮಾಡಿ, ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು. ನನಗಂತೂ ಸೂಪರ್ ಇಷ್ಟ ಆಯ್ತು, ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು. ಸೊ ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ, ಮತ್ತೆ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಸೊ ಮತ್ತೆ ಈ ಥರ ಇನ್ನೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, thank you.